ದಾವಣಗೆರೆಯ 5ನೇ ವಾರ್ಡ್ದಂತ ಎಸ್ಪಿಎಸ್ ನಗರದ ನಾಗರಿಕರು ಇವತ್ತು ಸ್ವಲ್ಪ ಅಸಮಾಧಾನ ಆದಂತೆ ಕಂಡುಬಂದಿತ್ತು. ಕಾರಣ, ಎಸ್ಪಿಎಸ್ ನಗರ 1ನೇ ಹಂತ 1ನೇ ಮುಖ್ಯ ರಸ್ತೆ ರಿಂಗ್ ರಸ್ತೆಯಿಂದ 1ನೇ ಮನೆ ನಂಬರ್ 1ರಿಂದ 85ನೇ ಮನೆವರೆಗೂ ಹಾಗೂ ಮನೆ ನಂಬರ್ 277 3 ಕ್ರಾಸ್ಗಳಲ್ಲಿ ಬರ್ತಕ್ಕಂತಹ UGD ಮುಖ್ಯವಾದ ಪೈಪ್ಲೈನ್ ಖಾಸಗಿ ಜಾಗದಲ್ಲಿ ಇದ್ದು, ಅದನ್ನು ತೆರವುಗೊಳಿಸಿ ಮಹಾನಗರ ಪಾಲಿಕೆ ಮುಖ್ಯ ರಸ್ತೆಯಲ್ಲಿ ಅಳವಡಿಸಿ ಪುನಃ ನಾಗರಿಕರಿಗೆ ಅನುಕೂಲವಾಗುವಂತೆ ಮಾಡಿಕೊಡ್ಬೇಕಂತ ಇಲ್ಲಿನ ನಿವಾಸಿಗಳು ಒತ್ತಾಯಿಸಿದರು. ಚೇಂಬರ್ಗಳು ಬಂದಾಗಿ ಕೊಳಚೆ ನೀರು ರಸ್ತೆಯಲ್ಲಿ ಹರಿತಾ ಇದ್ದು, ಕೆಲವೊಂದು ಸಲ ಮನೆಯ ಬಾತ್ರೂಮ್ಗಳಿಗೆ ನೀರು ವಾಪಸ್ ಬರುತ್ತಿದ್ದು ನಿವಾಸಿಗಳಿಗೆ ಅನುಭವ ಆಗಿದೆ. ಇದನ್ನು ಕೂಡ ಸರಿಪಡಿಸಬೇಕೆಂದು ಮಾನ್ಯ ಆಯುಕ್ತರು ಮಹಾನಗರ ಪಾಲಿಕೆ ಇವರಿಗೆ ಮಾನ್ಯ ಆಯುಕ್ತರು ಮಹಾನಗರ ಪಾಲಿಕೆ ಇವರಿಗೆ ರಾಜನಹಳ್ಳಿ ಶಿವಕುಮಾರ್ ಹಾಗೂ ನಾಗರಿಕರಾದ H Jagadish, Ravi S, Basavaraj K, Veerachar, H Mahadevappa, Gowramma, Ganesh, M Ningappa, Savitramma ಹಾಗೂ 5ನೇ ವಾರ್ಡಿನ ಎಸ್ಪಿಎಸ್ ನಗರದ ಹಿರಿಯ ನಾಗರಿಕರು ವಿನಂತಿಸಿಕೊಂಡರು.